Hi friends, good morning, welcome back to Kanasu vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನನಗೆ ಯಾರೋ ಕೇಳಿದ್ರಿ ಪೂಜಾ ರೂಮ್ ಟೂರ್ ಮಾಡಿ ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ಇವತ್ತಿನ ವಿಡಿಯೋಲಿ ನಾನು ಪೂಜಾ ರೂಮ್ನ ತೋರಿಸ್ತಿದ್ದೀನಿ. ಮತ್ತು ನಾನು ಯಾವ ರೀತಿ ಮೇನ್ ಡೋರಲ್ಲಿ ರಂಗೋಲಿ ಹಾಕ್ತೀನಿ ಮತ್ತು ಯಾವ ರೀತಿ ಅರೇಂಜ್ ಮಾಡಿದ್ದೀನಿ ಪೂಜಾ ರೂಮ್ನ ನೋಡ್ಕೊಂಬರೋಣ ಬನ್ನಿ. ಸೊ ಈ ಒಂದು ವ್ಲಾಗ್ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಜೊತೆಗೆ ಹೇಗಿತ್ತು ನಮ್ಮ ಪೂಜಾ ರೂಮ್ ಅನ್ನೋದನ್ನ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? ಸೊ ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. ಅದ್ರ ಜೊತೆಗೆ ಫ್ರೆಂಡ್ಸ್ ಇನ್ನೊಂದು ವಿಷಯ, ನಾನು ಪೂಜಾ ಪಾತ್ರೆಗಳನ್ನ ಯಾವ ರೀತಿ ನಾನು ವಾಶ್ ಮಾಡ್ತೀನಿ, ಬೆಳ್ಳಿ ಪಾತ್ರೆಗಳನ್ನ ಅನ್ನೋದನ್ನು ಸಹ ಈ ಒಂದು ವಿಡಿಯೋದಲ್ಲೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಓಕೆನಾ? ಸೊ ಹಾಗಾದರೆ ಯಾಕೆ ತಡ ಮಾಡೋದು, ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್ ನೋಡಿ ಯಾವ ರೀತಿ ಇದೆ ಅಂತ ಹೇಳಿ ಬೆಳ್ಳಿ ಪಾತ್ರೆಗಳೆಲ್ಲ ಗಲೀಜು ಗಲೀಜಾಗಿದೆ. ಸೊ ಇದಕ್ಕೆ ನಾನು ಯಾವ ರೀತಿ ಇದು ಮಾಡಿದ್ದೀನಿ ಅಂದರೆ, ಒಂದು ನೀರು ತೊಗೊಂಡಿದ್ದೀನಿ, ನೀರಿಗೆ ವೆನಿಗರ್ ಹಾಕ್ಕೊಂಬಿಟ್ಟು ಅದಕ್ಕೆ ಒಂದು ಎರಡು ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಅದಾದ ನಂತರ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ಹಿಂಡಿದ್ದೀನಿ. ಹಿಂಡ್ಬಿಟ್ಟು ಈ ಥರ ಒಂದು ಐದರಿಂದ ಹತ್ತು ನಿಮಿಷ ನೆನೆಯೋದಕ್ಕೆ ಬಿಡಬೇಕು. ಏನಿದೆಯೋ ಅದೆಲ್ಲ ನೀಟಾಗಿ, ಏನು ಕಪ್ಪು ಕಲೆ ಇದೆಯೋ ಅದೆಲ್ಲ ಸ್ವಲ್ಪ ಹೋಗುತ್ತೆ. ಅದು ಯಾವ ರೀತಿ ಅಂದರೆ ಸ್ವಲ್ಪ ಸಬೀನಾ ಅಥವಾ ಟೂತ್ ಪೌಡರು ಬರುತ್ತಲ್ವಾ, ಆ ಒಂದು ಪೌಡರಿಂದ ನಾವು ನಾರು ತಗೊಂಡು ಸ್ವಲ್ಪ ಲೈಟಾಗಿ ಉಜ್ಜಿದ್ರೆ ನೀಟಾಗಿ ಹೋಗ್ಬಿಡತ್ತೆ. ಇದಕ್ಕೆ ವಿಮ್ ಲಿಕ್ವಿಡ್ ಹಾಕ್ಕೊಂಡು ಸ್ವಲ್ಪ ಉಜ್ಕೊಂಡ್ರೆ ತುಂಬಾ ಚೆನ್ನಾಗಿ ಹೋಗುತ್ತೆ. ಸೊ ಇಲ್ಲಿ ನಾನು ಇದನ್ನು ನೆನೆಸಿದ್ದೀನಿ. ಮತ್ತು ಇದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ನಾನು ತೋರಿಸ್ತೀನಿ ಯಾವ ರೀತಿ ಏನು ಕ್ಲೀನ್ ಆಗಿದೆ ಏನು ಅಂತ, ಓಕೆನಾ? ಸೊ ಫ್ರೆಂಡ್ಸ್ ನೋಡಿ ಡಿಫ್ರೆನ್ಸ್ ಹೇಗಿದೆ ಗೊತ್ತಾಗ್ತಿದೆ ಅಲ್ವಾ? ಸೊ ನಮಗೆ ನೀಟಾಗಿ ಯಾವುದೇ ಥರ ತುಂಬ ಏನು ಹಾರ್ಡಾಗಿರೋ ಉಜ್ಜಿ ಮಾಡಿ ಮಾಡಬೇಕಂತ ಏನಿಲ್ಲ. ಜಸ್ಟ್ ನಾನು ಏನು ಹೇಳ್ಕೊಟ್ನೋ ಅಲ್ವಾ, ಆ ಒಂದು ಟ್ರಿಕ್ನ ನೀವು ಫಾಲೋ ಮಾಡಿದ್ರೆ ಬೆಳ್ಳಿ ಪಾತ್ರೆಗಳು ನೀಟಾಗಿ ಕ್ಲೀನ್ ಆಗುತ್ತೆ, ಓಕೆನಾ? ಸೊ ಇದನ್ನು ಸಹ ಇವಾಗ ಕ್ಲೀನ್ ಮಾಡಿ ತೆಗೆದಿಡ್ತೀನಿ. ನೋಡಿ ಫ್ರೆಂಡ್ಸ್, ಎಲ್ಲ ಬೆಳ್ಳಿ ಪಾತ್ರೆಗಳನ್ನ ತಿಕ್ಕಿ ನಾನು ಈ ರೀತಿ ಎಷ್ಟು ನೀಟಾಗಿ ಪಳಪಳ ಅನ್ನೋ ರೀತಿ ವಾಶ್ ಮಾಡಿಟ್ಟಿದ್ದೀನಿ. ಸೊ ಈ ಒಂದು ಟಿಪ್ನ ನೀವು ಫಾಲೋ ಮಾಡಿ. ಸೊ ಇದನ್ನು ನಾವೊಂದು ಫಿಫ್ಟೀನ್ ಡೇಸ್ ಗಾಳಿಯಲ್ಲಿ ಇಟ್ಟರೂ ಕಪ್ಪಾಗಲ್ಲ. ಸೊ ಫಿಫ್ಟೀನ್ ಡೇಸ್ ಒಂದು ವಾರಕ್ಕೇ ಒಂಥರ ಗಾಳಿ ಆಡೋ ಜಾಗದಲ್ಲಿ ಇಟ್ಟರೆ ಅಂದರೆ ಫುಲ್ಲು ಅದು ಒಂಥರ ಬ್ಲ್ಯಾಕ್ ಬ್ಲ್ಯಾಕ್ ಬ್ರೌನ್ಗೆ ಕರೆ ಕರೆ ಥರ ಆಗೋಗ್ಬಿಡತ್ತೆ. ಸೊ ನಾವು ನೀಟಾಗಿ ನಾನು ಏನು ಹೇಳ್ದೆ ಅಲ್ವಾ, ಆ ಒಂದು ಟಿಪ್ನ ಫಾಲೋ ಮಾಡೋದ್ರಿಂದ ನಮಗೆ ಫಿಫ್ಟೀನ್ ಡೇಸ್ ಆದ್ರೂ ಈ ಥರ ನೀಟಾಗಿ ಪಳಪಳ ಅಂತ ಅನ್ನೋ ರೀತಿಯೇ ಇರುತ್ತೆ. ಸೊ ಈ ಒಂದು ಟಿಪ್ ನಿಮಗೆ ಯೂಸ್ಫುಲ್ ಆದರೆ ಪ್ಲೀಸ್ ಲೈಕ್ ಮಾಡಿ, ಓಕೆನಾ? ಸೊ ನೆಕ್ಸ್ಟ್ ಏನಿದೆ ನೋಡೋಣ ಬನ್ನಿ.
ಸೊ ಫ್ರೆಂಡ್ಸ್ ನೋಡಿ, ನಾನು ದೇವ್ರಿಗೆಲ್ಲ ರೆಡಿ ಮಾಡಿ ದೀಪ ಎಲ್ಲ ಹಚ್ಚಿ ಆಯಿತು. ಸೊ ಇವಾಗ ನಾನು ದೇ ದೇವ್ರ ಮನೆ ಕೋಣೆ ಯಾವ ರೀತಿ ಇದೆ ಅಂತ ಹೇಳಿಬಿಟ್ಟು ನಾನು ತೋರಿಸ್ತೀನಿ. ಸೊ ಹೊಸ್ಲಿಗೆ ನಾನು ಈ ರೀತಿ ಡೈಲಿ ಪೂಜೆ ಮಾ ಇದನ್ನ ರಂಗೋಲಿ ಎಲ್ಲ ಹಾಕಿ ಪೂಜೆ ಮಾಡ್ತೀನಿ. ಸೊ ನೀವು ನೋಡಿದ ಹಾಗೆ ನಾನು ಒಂದು ಬಾಗಿಲಿಗೆ ಈ ಥರ ತೋರಣನೂ ಸಹ ಹಾಕಿದ್ದೀವಿ. ಸೊ ಈ ರೀತಿ ನೋಡಿ, ಭತ್ತದ ತೋರಣ ಹಾಕಿಬಿಟ್ಟು ಹಾಗೆ ಆ ಒಂದು ಇದಕ್ಕೆ ಈ ಥರ ಫುಲ್ ತೋರಣನ ಹಾಕಿದ್ದೀನಿ. ಸೊ ತುಂಬಾ ಚೆನ್ನಾಗಿರುತ್ತೆ ಇದು, ಎವ್ರಿ ಡೇ ಇರುತ್ತೆ. ನಾನು ಯಾವುದೇ ಥರ ತೆಗೆದಿಡೋದು, ಹಬ್ಬಗಳಲ್ಲಿ ಟೈಮಲ್ಲಿ ಮಾತ್ರ ಹಾಕೋದು, ಆ ಥರ ಯಾವುದನ್ನು ಸಹ ನಾನು ಮಾಡಲ್ಲ. ಮತ್ತು ನೋಡಿ, ಈ ಥರ ಡೋರ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಮೇನ್ ಡೋರ್ ಬಂದು ಈ ರೀತಿ ಡಿಸೈನಲ್ಲಿ ನಾನು ಮಾಡಿಸ್ಕೊಂಡಿದ್ದೀವಿ. ಸೊ ತುಂಬಾ ಚೆನ್ನಾಗಿದೆ, ಒಂಥರ ಲುಕ್ ವೈಸ್ ಅಂತೂ ಸಕ್ಕತ್ತಾಗಿರತ್ತೆ. ಸೊ ಹಾಗಾಗಿ ನನಗೆ ಈ ಥರ ಟ್ರಾನ್ಸ್ಪರೆಂಟ್ ಆಗು ಇರಬೇಕು ಅಂತ ಹೇಳಿ ಗ್ಲಾಸ್ ಹಾಕ್ಸಿರೋದು. ಇಲ್ಲೆಲ್ಲ ಯಾವುದೇ ಥರ ಗ್ಲಾಸ್ ಇಲ್ಲ, ಅಂದರೆ ಓಪನ್ ಇದೆ. ಸೊ ಇಲ್ಲಿ ಮಾತ್ರ ಗ್ಲಾಸ್ ಇರೋ ಅಂಥದ್ದು. ಸೊ ಹ್ಯಾಂಡಲ್ಸ್ ನೋಡಿ, ಆ್ಯಂಟಿಕ್ಕಲ್ಲಿ ನಾನು ಹ್ಯಾಂಡಲ್ಸ್ ಯೂನಿಕ್ಕಾಗಿ ಪಿಕಾಕ್ದು ನಾನು ಮಾಡಿಸ್ಕೊಂಡಿದ್ದೀನಿ. ಸೊ ದೇವ್ರ ಮನೆಯ ಒಂದು ಡೋರ್ ಈ ರೀತಿ ಇರುತ್ತೆ. ಸೊ ನನಗಂತೂ ತುಂಬಾ ಈ ಕಾರ್ವಿಂಗ್ ಡಿಸೈನ್ ಅಂತೂ ತುಂಬಾ ಇಷ್ಟ ಆಯಿತು. ಸೊ ಲಾಸ್ಟ್ ಲಾಸ್ಟ್ ಮೂಮೆಂಟಲ್ಲಿ ಹುಡುಕಿದ್ದಕ್ಕೂ ಒಂದು ತೃಪ್ತಿ ಆಗೋ ರೀತಿ ಒಂದು ನನಗೆ ಡೋ ದೇವ್ರ ಮನೆ ಡೋರ್ ಸಿಕ್ತು. ಸೊ ಫೈನಲ್ ಆಗಿ ಈ ರೀತಿ ಇದೆ ನಮ್ಮ ಮ ದೇವ್ರ ಮನೆಯ Main door. So ಇದನ್ನು ಇವಾಗ ಓಪನ್ ಮಾಡಿದ್ರೆ ನಾನು ಯಾವ ರೀತಿ ಪೂಜೆ ಮಾಡ್ತೀನಿ ಮತ್ತು ಯಾವ ರೀತಿ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ. ನಮ್ಮ ಮನೆ ದೇವರು ಬಂದು ಕಾಲಭೈರವೇಶ್ವರ. ಸೊ ಆದಿಚುಂಚನಗಿರಿ ಕಾಲಭೈರವೇಶ್ವರ. ಸೊ ಈ ಒಂದು ಫೋಟೋನ ನಾನು ನಮ್ಮ ಮೋಟು ಪ್ರೆಗ್ನೆಂಟ್ ಇರಬೇಕಾದ್ರೆ ತೊಗೊಂಡಿದ್ದಂಥದ್ದು, ಮಾಡಿಸಿರೋದು. ಆ ಟೈಮಲ್ಲಿ ಇದು ಬಂದು ಎಂಟು ಸಾವಿರ ಆಯಿತು. ಸೊ ಮ್ಯೂಸಿಕ್ ಎಲ್ಲ ಬರುತ್ತೆ, ಬಟ್ ನಾನು ಯಾವುದೇ ಥರ ಮ್ಯೂಸಿಕ್ ಏನೂ ಹಾಕಿಲ್ಲ, ಇವಾಗ ಆಫ್ ಮಾಡಿದ್ದೀನಿ, ಯಾಕಂದರೆ ಕಾಪಿ ರೈಟಿಂಗ್ ಆಗುತ್ತೆ. ಸೊ ಹಾಗಾಗಿ ಇದು ಬಂದು ಒಳಗಡೆ ವಿಗ್ರಹ ಇರೋವಂಥದ್ದು. ಸೊ ಯಾವುದೇ ಥರ ಏನು ಪ್ರಿಂಟಿಂಗ್ ಅಲ್ಲ, ಇಲ್ಲಿ ವಿಗ್ರಹ ಇರೋವಂಥದ್ದು. ವಿಗ್ರಹ ಇರೋದಕ್ಕೋಸ್ಕರನೇ ಅಷ್ಟು ಕಾಸ್ಟ್ಲಿ ಇತ್ತು. ಸೊ ಆ ಟೈಮಲ್ಲಿ ಇವಾಗೆಲ್ಲ ಎಷ್ಟಿದೆಯೋ ಅನ್ನೋದು ನಂಗೆ ಐಡಿಯಾ ಇಲ್ಲ. ಬಟ್ ನಾನು ಎವ್ರಿ ಡೇ ಈ ಥರ ಪೂಜೆ ಮಾಡ್ಕೊಳ್ತೀನಿ. ಮತ್ತು ಇದು ಬಂದು ಆರ್ಟಿಫಿಷಿಯಲ್ ಫ್ಲವರ್ಸ್ ಆಗಿರುತ್ತೆ. ಜಸ್ಟ್ ನಮ್ಮ ಮನೆಯಲ್ಲಿ ನಾನು ನಾನು ಬೆಳೆದಿರೋ ಅಂಥ ಹೂವನ್ನೇ ನಾನು ಮುಡಿಸೋ ಅಂಥದ್ದು ಎವ್ರಿ ಟೈಮು. ಸೊ ನನ್ನ ಮೇಲ್ಗಡೆ ನೀವು ನನ್ನ ಗಿಡಗಳನ್ನ ನೋಡಿದರೆ ಗೊತ್ತಾಗಿರತ್ತೆ. ಯಾಕಂದರೆ ನನ್ನದೊಂದು ದೇವ್ರ ಮನೆಯಲ್ಲಿ ನಾನೊಂದು ಎರಡೇ ಫೋಟೋಸ್ ಇಟ್ಟಿರೋದು. ಒಂದು ದೊಡ್ಡದು ನಮ್ಮ ಮನೆ ದೇವರು, ಇನ್ನೂ ಒಂದು ಬಂದು ಇದಾಗಿರತ್ತೆ. ಸೊ ಬೆಳ್ಳಿದು ನಮ್ಮ ಮನೆ ಗೃಹ ಪ್ರವೇಶ ಟೈಮಲ್ಲಿ ನಮಗೆ ಗಿಫ್ಟ್ ಬಂದಿರೋ ಅಂಥದ್ದು. ಅದಾದ ನಂತರ ಇದನ್ನು ಸಹ ಬಾಬಾ ನಾನು ತೋರಿಸಿದ್ದೀನಿ ನಿಮಗೆ. ಈ ಒಂದು ಬಾಬಾನೂ ಸಹ ನನಗೆ ಗಿಫ್ಟ್ ಬಂದಿರೋ ಅಂಥದ್ದು. ಸೊ ಇದು ಮೂರೇ ದೇವರನ್ನ ನಾನು ಇಟ್ಟಿರೋದು. ಸೊ ಈ ರೀತಿ ನಾನು ಎವ್ರಿ ಟೈಮ್ ನಾವು ಪೂಜೆ ಮಾಡಬೇಕಾದ್ರೆ ಇದೇ ರೀತಿ ಇರುತ್ತೆ. ಸೊ ಹಬ್ಬಗಳಲ್ಲಿ ಸ್ವಲ್ಪ ಇನ್ನೂ ಡೆಕೋರೇಟಿವ್ ಆಗಿ ನಾನು ಮಾಡ್ತೀನಿ. ಸೊ ನೋಡಿ, ಇದು ದೀಪಾಲೆ ಕಂಬನೂ ಅಷ್ಟೇ. ದೀಪಾಲೆ ಕಂಬ ಮತ್ತು ನಾನು ಕಾಮಾಕ್ಷಿ ದೀಪನ ನಾನು ಯಾವ ಟೈಮಲ್ಲಿ ತುಂಬ ಲಾಂಗ್ ಬ್ಯಾಕನ್ನೇ ನಾನು ತೆಗೆದಿಟ್ಟಿದ್ದೆ. ಸೊ ಈಗಿನ ಪ್ರೈಸಲ್ಲಾಗಿದ್ದರೆ ನಿಜವಾಗ್ಲೂ ನಮಗೆ ತೊಗೊಳೋದಕ್ಕೆ ಆಗ್ತಿರ್ಲಿಲ್ಲ. ಸೊ ಆ ಟೈಮಲ್ಲಿ ತೊಗೊಂಡಿರೋ ಅಂಥದ್ದು ಈ ಒಂದು ದೀಪ, ತೂಗು ದೀಪ ಮತ್ತು ಕಾಮಾಕ್ಷಿ ದೀಪನ. ಸೊ ನೋಡಿ, ಈ ರೀತಿ ನಾನು ಒಳಗಡೆಗೆ ಒಂದು ತಟ್ಟೆಯಲ್ಲಿ ಅಕ್ಕಿ ಹಾಕಿ ಕಳಶನೆಲ್ಲ ಈ ಥರ ಪ್ರತಿಷ್ಠಾಪನೆ ಮಾಡಿದ್ದೀನಿ. ಅದಾದ ನಂತರ ನಾನು ಈ ಒಂದು ಏನು ಫ್ಲವರ್ಸ್ ನೀವು ನೋಡ್ತಿದ್ದೀರಲ್ಲ ಫ್ರೆಂಡ್ಸ್, ಇದು ಇದನ್ನು ಸಹ ಆರ್ಟಿಫಿಷಿಯಲ್ದು. ನನಗೆ ಹೀಗೆ ಬೇಕು ಅಂತ ಹೇಳಿ ನಾನು ನಮ್ಮ ಅತ್ತೆ ಹತ್ರ, ಅಂದರೆ ಸೋದರತ್ತೆ ಮಾಡಿಕೊಡ್ತಾರೆ, ಅವ್ರ ಹತ್ರ ನಾನು ಮಾಡಿಸಿರೋ ಅಂಥದ್ದಿದು. ಹೀಗೆ ಬೇಕು ಅಂತ ಹೇಳಿಬಿಟ್ಟು ಎರಡು ಸೆಟ್ ಮಾಡಿಸ್ಕೊಂಡಿದ್ದೀನಿ. ಸೊ ಆ ಒಂದು ಫ್ಲವರ್ಸ್ದು ಜಸ್ಟ್ ನಮಗೆ ಒನ್ ಫಿಫ್ಟಿ ರುಪೀಸ್ ಏನೋ ಪೇರ್ ಬಿತ್ತು. ತುಂಬಾ ಚೆನ್ನಾಗಿ ಅನಿಸುತ್ತೆ. ಈ ಥರ ನೋಡಿ, ನೋಡಿದಾಗ ಒಂಥರ ಫ್ಲವರೇ ಏನೋ ಮುಡ್ಸಿದ್ದೀವೇನೋ ಅನ್ನೋ ಥರ ಕಾಣಿಸುತ್ತೆ. ಸೊ ಹಾಗಾಗಿ ನಾನು ಎವ್ರಿ ಟೈಮ್ ಇದೊಂದನ್ನು ಹಾಕ್ತೀನಿ, ಇನ್ನೂ ಒಂದನ್ನು ಮಾಡ್ತಿದ್ದೀನಿ, ಅದನ್ನು ಫೆಸ್ಟಿವಲ್ ಟೈಮಲ್ಲಿ ಹಾಕ್ಕೊಳ್ತೀನಿ. ಸೊ ಅದಾದ ನಂತರ ನೋಡಿ, ನಮ್ಮ ದೇವ್ರ ಮನೆಯ ಮೇಲ್ಗಡೆ ಸೀಲಿಂಗು, ನಾನು ಹೋಮ್ ಟೂರಲ್ಲಿ ಹೇಳ್ದಾಗೆ ಇಲ್ಲಿಗೆ ಒಂದೇ ಒಂದು ಲೈಟಿಂಗ್ ಮಾತ್ರ ಬ್ಯಾಲೆನ್ಸ್ ಇದೆ, ಅದನ್ನು ಸಹ ನಾನು ತಂದು ಹಾಕಬೇಕು. ಸೊ ಅಷ್ಟರೊಳಗಡೆ ನೀವೆಲ್ಲ ಕೇಳ್ತಿದ್ರಲ್ಲ ಹೋಮ್ ಟೂರ್ ಮಾಡಿ, ಪೂಜಾ ರೂಮ್ ಟು ಮಾ ಟೂರ್ ಮಾಡಿ ಅಂತ ಹೇಳಿ, ಹಾಗಾಗಿ ಮಾಡಬೇಡ, ತುಂಬ ಲೇಟ್ ಮಾಡೋದು ಬೇಡ ಅಂತ ಹೇಳಿ ಮಾಡಿಸಿರೋ ಅಂಥದ್ದು. ಸೊ ನನಗೆ ಇದೇ ರೀತಿ ಗೋಪುರ ಬೇಕು ಅಂತ ಹೇಳಿ ನಾನು ಮಾಡಿಸ್ಕೊಂಡಿರೋದು. ಆ್ಯಕ್ಚುಲಿ ನಮಗೆ ಲಾಸ್ಟ್ ಮೂಮೆಂಟಲ್ಲಿ ಅಷ್ಟೇ ಫ್ರೆಂಡ್ಸ್ ದೇವ್ರ ಮನೇದು ಒಂದು ಇದನ್ನು ಚೇಂಜ್ ಮಾಡ್ಕೊಂಡಿದ್ದು. ನಾನು ಹೋಮ್ ಟೂರಲ್ಲಿ ಹೇಳಿದ್ದೀನಿ, ನಮ್ಮ ಡೈನಿಂಗ್ ಟೇಬಲ್ ಹತ್ರ ಇರಬೇಕಿತ್ತು ನಮ್ಮ ಒಂದು ಏನು ದೇವ್ರ ಮನೆ. ಸೊ ಏನೋ ಸಮ್ ಪ್ರಾಬ್ಲಮ್ಗೋಸ್ಕರ ನಾವು ಈ ಒಂದು ಪ್ಲೇಸಲ್ಲಿ ಸೆಲೆಕ್ಟ್ ಮಾಡ್ಕೊಂಡ್ವಿ. ಇಲ್ಲ ಅಂದಿದ್ರೆ ಕಿಚನಲ್ಲಿ ಡೈನಿಂಗ್ ಏರಿಯಾ ಮತ್ತು ಕಿಚನ್ ಮಾತ್ರನೇ ಇರ್ತಿತ್ತು. ಬಟ್ it's okay. ಇಲ್ಲಿ ನಾನು ಹಾಲಲ್ಲಿ ಇದ್ದಿದ್ದರೆ ನನಗೆ ಫುಲ್ ಗ್ಲಾಸಲ್ಲಿ ಮಾಡಿಸ್ಕೋಬೇಕು ವುಡನಲ್ಲಿ ಅಂತ ನಾನು ಅಂದ್ಕೊಂಡಿದ್ದಿದ್ದು. ಬಟ್ ಏನೂ ಮಾಡೋಕ್ಕಾಗಲ್ಲ, ಯಾವ ಟೈಮ್ಗೆ ಹೇಗೆ ಅಡ್ಜಸ್ಟ್ ಆಗುತ್ತೋ ಅದೇ ರೀತಿನ ನಾವು ಅಡ್ಜಸ್ಟ್ ಆಗಬೇಕಾಗತ್ತೆ. ಸೊ ಹಾಗಾಗಿ ನಾನು ಇದೊಂದಾದರೂ ಈ ಥರ ಡೆಕೋರ್ ಆಗಿರಲಿ ಅಂತ ಹೇಳ್ಬಿಟ್ಟು ಸೀಲಿಂಗಿಗೆ ಈ ಥರ ಪಿರಮಿಡ್ ಥರ ನಾನು ಸ್ಟೆಪ್ ಬೈ ಸ್ಟೆಪ್ಪು ಮಾಡಿಸ್ಕೊಂಡಿದ್ದೀನಿ. ಸೊ ಅದಕ್ಕೆ ಮೂಲೆ ಮೂಲೆಗೂ ಸ್ಪಾಟ್ಲೈಟ್ಸ್ ಹಾಕಿದ್ದೀವಿ. ಆ ಒಂದು ಸ್ಪಾಟ್ಲೈಟ್ಸ್ಗಳು ನೋಡಿ ಕಲರ್ ಚೇಂಜ್ ಆಗುತ್ತೆ, ಅಂದರೆ ವಾಮ್ ವೈಟ್, ವೈಟ್ ಮತ್ತು ಒಂಥರ ಲೈಟ್ ವಾಮ್ ವೈಟ್ ಈ ಥರ ಬರುತ್ತೆ. ಸೊ ತ್ರೀ ಕಲರ್ಸ್ ಬರುತ್ತೆ. ಯಾ ಎವ್ರಿ ಡೇ ಈ ಥರ ಒಂದು ಚಿಕ್ಕದೊಂದು ನಾನು ಬಲ್ಬ್ನ ಹಾಕಿಬಿಟ್ಟು ಬಿಟ್ಬಿಟ್ಟಿರ್ತೀವಿ. ಸೊ ಯಾಕಂದರೆ ದೇವ್ರ ಮನೆ ಕತ್ತಲೆ ಆಗಿರಬಾರ್ದು ಅನ್ನೋದಕ್ಕೋಸ್ಕರ ಎವ್ರಿ ಟೈಮ್ ಅದು ಉರಿತಾನೇ ಇರುತ್ತೆ, ಯಾವಾಗೂ ನಾವು ಅದನ್ನು ಆಫ್ ಮಾಡೋದೇ ಇಲ್ಲ. ಸೊ ಅಲ್ಲಿಂದ ಬಂದು ನೆಕ್ಸ್ಟು ನಾನು ಈ ಥರ ಇದಕ್ಕೆ ಬರೋದಾದರೆ ನಾನು ಏನು ಯಾವ ರೀತಿ ಕಬೋರ್ಡ್ಸ್ ಎಲ್ಲ ಮಾಡಿಸಿದ್ದೀನಿ, ಅದರೊಳಗಡೆ ಏನು ಇಟ್ಟಿದ್ದೀನಿ ಅಂತ ಹೇಳೋದಕ್ಕೆ ಬಂದರೆ, ಸೊ ಮೊದಲಿಗೆ ಇಲ್ಲಿ ನಾನು ಎವ್ರಿ ಡೇ ಯೂಸ್ ಮಾಡೋ ಅಂಥ ಒಂದಷ್ಟು ಐಟಮ್ಸ್ನ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ. ಸೊ ಸುಗಂಧ ಆಗಿರ್ಬೋದು, ಕರ್ಪೂರ ಆಗಿರ್ಬೋದು, ಗಂಧದ ಕಡ್ಡಿ ಆಗಿರ್ಬೋದು, ದೀಪ ಆಗಿರ್ಬೋದು, ಅಂದರೆ ಸಾರಿ ಬತ್ತಿ ಬತ್ತಿ ಆಗಿರ್ಬೋದು, ಮತ್ತು ಮ್ಯಾಚ್ ಬಾಕ್ಸು. ಇಲ್ಲಿ ಬ್ಯಾಂಗಲ್ಸ್ನ ನಾನು ಇಟ್ಟಿದ್ದೀನಿ. ಸೊ ಬ್ಯಾಂಗಲ್ಸ್ ಏನಂದರೆ ಅಲ್ಲಿ ನಾನು ಇದಕ್ಕೆ ಹಾಕಿದ್ದೀನಲ್ವ, ಮಿಕ್ಕಿರೋದನ್ನ ನಾನು ಅಲ್ಲಿ ಇಟ್ಕೊಂಡಿದ್ದೀನಿ. ಸೊ ಈ ಒಂದು ಡ್ರಾಯರಲ್ಲಿ ಅದನ್ನು ಮಾತ್ರ ಇಟ್ಕೊಂಡಿದ್ದೀನಿ. ಅದಾದ ನಂತರ ಈ ಒಂದು ಸ್ಟೆಪ್ಪಲ್ಲಿ ನನಗೆ ನೋಡಿ ಒಂದೇ ಸ್ಟೆಪ್ ಇರೋದ್ರಿಂದ ಏನಾದರೂ ಫೆಸ್ಟಿವಲ್ ಟೈಮಲ್ಲಿ ಫ್ರೂಟ್ಸ್ ಅದೆಲ್ಲ ಇಡೋದಕ್ಕೆ ಅಂತ ಹೇಳಿ ಈ ಒಂದು ಸ್ಟೆಪ್ನು ನಾನು ಮಾಡಿಸ್ಕೊಂಡಿದ್ದೀನಿ. ಸೊ ಇದನ್ನು ಬೇಕಂದರೆ ಹೊರಗಡೆ ತೊಗೋಬೋದು, ಬೇಡ ಅಂದಾಗ ಈ ಥರ ಕ್ಲೋಸ್ ಮಾಡ್ಕೋಬೋದು. ಅದಾದ ನಂತರ ಇಲ್ಲಿ ಇನ್ನೂ ಒಂದು ಡ್ರಾಯರ್ಸ್ನ ಇಟ್ಟಿದ್ದೀನಿ. ಈ ಒಂದು ಡ್ರಾಯರ್ಸಲ್ಲಿ ನಾವು ರೇರಾಗಿ ಯೂಸ್ ಮಾಡೋ ಅಂಥ ಒಂದಷ್ಟು ಐಟಮ್ಸ್ನ ಇಟ್ಟಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬ ಟೈಮಲ್ಲಿ ಎಲ್ಲ ಯೂಸ್ ಮಾಡ್ತೀವಲ್ಲ ಆ ಒಂದಷ್ಟು ಐಟಮು, ಮತ್ತು ಅರಿಶಿನ ಕುಂಕುಮ ಎಲ್ಲ ಮಿಕ್ಕಿರೋ ಅಂಥ ಒಂದಷ್ಟು ಐಟಮ್ಸು, ನಾನು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಪ್ರಸಾದ ಕೊಡೋದಕ್ಕೆ ಅಂಥೇಳಿ ಇದನ್ನು ತರಿಸಿರ್ತೀನಲ್ವ ಜೊನ್ನೆ, ಅದನ್ನು ಸಹ ಇಲ್ಲೇ ಇಟ್ಕೊಂಡಿದ್ದೀನಿ. ನಾವು ವಿಭೂತಿ ಜಾಸ್ತಿ ಯೂಸ್ ಮಾಡೋದ್ರಿಂದ ಸೊ ವಿಭೂತಿನೂ ಸಹ ನಾವು ಇಟ್ಕೊಂಡಿದ್ದೀನಿ ಇಲ್ಲಿ.
ಸೊ ಈ ಒಂದು ಬಾಕ್ಸಲ್ಲಿ ಅದಾಗಿರುತ್ತೆ. ಸೊ ಈ ಒಂದು ಡ್ರಾಯರಲ್ಲಿ ಆಯಿಲ್ ಕಂಟೈನರ್ನ ಇಟ್ಕೊಂಡಿದ್ದೀನಿ ಅಷ್ಟೇ, ಅದು ಬಿಟ್ಟರೆ ಫುಲ್ಲು ಖಾಲಿನೇ ಇದೆ. ಸೊ ಈ ಒಂದು ಇದರಲ್ಲಿ ನಮ್ಮ ಓಂ ಶಕ್ತಿಗೆ ನಾನು ತೊಗೊಂಡೋಗೋ ಅಂದರೆ ಮಾಲೆ ಇರುತ್ತಲ್ವ ಅದು, ಮತ್ತು ಈ ಥರ ಫ್ಲವರ್ಸು ಏನಾದರೂ ದೇವ್ರ ಪೂಜೆಗೆ ಏನು ಬೇಕೋ ಅದನ್ನು ಇಟ್ಕೊಂಡಿದ್ದೀನಿ. ಸೊ ಇದಾಗಿರುತ್ತೆ ಓವರಾಲ್ ನಮ್ಮ ಮನೆಯ ಒಂದು ಡ್ರಾಯರ್, ಅಂದರೆ ಪೂಜಾ ರೂಮ್ ಡ್ರಾಯರ್ ಆಗಿರುತ್ತೆ. ಸೊ ಒಂದೇ ಸ್ಟೆಪ್ ಇರೋದ್ರಿಂದ ನಾನು ಈ ಥರ ಮಾಡ್ಕೊಳ್ಳೋದ್ರಿಂದ ಚಿಕ್ಕದಿದೆ, ತುಂಬಾ ಚಿಕ್ಕದಿದೆ ನಮ್ಮ ಒಂದು ದೇವ್ರ ಮನೆ. ಸೊ ಹಾಗಾಗಿ ಸ್ವಲ್ಪ ನನಗೆ ಯಾವ ರೀತಿ ಬೇಕೋ ಆರ್ಗನೈಸ್ ಮಾಡ್ಕೊಳ್ಳೋದಕ್ಕೆ ಮತ್ತು ಪೂಜೆ ಟೈಮ್ಗಳಲ್ಲಿ ಫ್ರೂಟ್ಸ್ ಎಲ್ಲ ಇಟ್ಟು ನಾನು ಪೂಜೆ ಮಾಡೋದಕ್ಕೆ ಯಾವ ರೀತಿ ಬೇಕೋ ಆ ರೀತಿ ನಾನು ಇದನ್ನು ಮಾಡಿಸ್ಕೊಂಡಿದ್ದೀನಿ. ಸೊ ತುಂಬಾ ಚಿಕ್ಕದಾಗಿದ್ದರಿಂದ ಈ ರೀತಿ ನಾನು ಒಂದು ಸ್ಟೆಪ್ನ ನಾನು ಮಾಡಿಸ್ಕೊಂಡಿದ್ದೀನಿ. ಸೊ ಹಬ್ಬ ಟೈಮ್ಗಳಲ್ಲಿ ಇಲ್ಲಾಂದರೆ ಪೂಜೆ ನೈವೇದ್ಯ ಪ್ರಸಾದ ಮಾಡೋ ಟೈಮಲ್ಲಿ ಇಟ್ಕೊಳ್ಳೋಣ ಅಂತ ಹೇಳಿಬಿಟ್ಟು. ಸೊ ಆಲ್ಮೋಸ್ಟ್ ನನ್ನ ಒಂದು ಹೋಮ್ ಟೂರಲ್ಲಿ ನನ್ನ ಟೈಲ್ಸ್ ಬಗ್ಗೆನೂ ಸಹ ನಾನು ಹೇಳಿದ್ದೀನಿ. ಸೊ ನನಗೆ ವೈಟ್ ಟೈಲ್ಸೇ ಬೇಕು ಅಂತ ಹೇಳಿ ವೈಟ್ ಆ್ಯಂಡ್ ಒಂಥರ ಲೈನ್ ಲೈನ್ ಈ ಥರ ಒಂದು ತುಂಬಾ ಚೆನ್ನಾಗಿ ಅನಿಸುತ್ತೆ ದೇವ್ರ ಮನೆಗೆ ಅಂತ ಹೇಳಿ ಮಾಡಿಸ್ಕೊಂಡಿರೋವಂಥದ್ದು. ಈ ಒಂದು ಗೋಲ್ಡ್ ಬೀಟ್ ಅಂದರೆ ಏನು ಹೇಳ್ತಾರೆ ಇದು, ಬೀಟ್ಸ್ ಸಮಥಿಂಗ್ ಏನೋ ಹೇಳ್ತಾರೆ, ಅದನ್ನು ಅಷ್ಟೇ ನನಗೆ ಈ ಥರ ಪಟ್ಟಿಯಾಗಿ ಒಂದು ಲೇಯರ್ ಆಗಿ ಬೇಕು ಅಂತ ಹೇಳಿ ಮಾಡಿಸ್ಕೊಂಡಿದ್ದೆ. ಸೊ ನನಗಂತೂ ತುಂಬಾ ಖುಷಿ ಇದೆ, ಇರೋದ್ರಲ್ಲಿ ಇಷ್ಟು ಚೆನ್ನಾಗಿ ಬಂದಿದೆಯಲ್ಲ ಅನ್ನೋದು ಖುಷಿ ಇದೆ. ತುಂಬ ಕಾರ್ವಿಂಗ್ ಎಲ್ಲ ನನಗೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾನು ಇಲ್ಲಿ ಮಾತ್ರ ಜಸ್ಟ್ ಹಾಗೆ ಪ್ಲೈನಾಗಿ ನಾನು ಮಾಡಿಸ್ಕೊಂಡಿದ್ದೀನಿ. ಸೊ ಕಾರ್ವಿಂಗ್ ಹಾಕಿದಾಗ ಈ ಥರ ಫ್ಲವರ್ ಹಾಕಿದ್ರೆ ಫುಲ್ಲು ಕವರೇ ಆಗೋಗ್ಬಿಡತ್ತೆ. ಸೊ ಹಾಗಾಗಿ ನನಗೇನು ನೆಸೆಸಿಟಿ ಇಲ್ಲ ಅಂತ ಅನ್ನಿಸ್ತು, ಮತ್ತು ತುಂಬ ಎಕ್ಸ್ಪೆನ್ಸಿವು ಇದೆ ಕಾರ್ವಿಂಗ್ ಡಿಸೈನ್ಸ್ ಎಲ್ಲ. ಹಾಗಾಗಿ ನಾನು ಬೇಡ ಅಂಥೇಳಿ ಜಸ್ಟ್ ಇದೇ ಥರ ಸಿಂಪಲ್ಲಾಗಿ ನಮ್ಮ ದೇವ್ರ ಮನೇನ ನಾನು ರೆಡಿ ಮಾಡಿಸ್ಕೊಂಡಿದ್ದೀನಿ. ಸೊ ಹೇಗೆ ಅನ್ನಿಸ್ತು ಏನು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? ಸೊ ನಮ್ಮ ಒಂದು ಹಾಲ್ ಟೈಲ್ಸ್ ಏನಿದೆಯೋ ಅದೇ ಟೈಲ್ಸನ್ನು ನಾನಿಲ್ಲಿ ಒಳಗಡೆಗೂ ಸಹ ಹಾಕ್ಸಿದ್ದೀನಿ. ಸೊ ಇದಾಗಿರತ್ತೆ ನಮ್ಮ ದೇವ್ರ ಮನೆ. ಸಿಂಪಲ್ಲಾಗಿ ಈ ರೀತಿ ನಾನು ಅರೇಂಜ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಸೊ ಯಾರೋ ಕೇಳಿದ್ರಿ ಪೂಜಾ ರೂಮ್ ಟೂರ್ ಮಾಡಿ ಅಂತ ಹೇಳಿ, ಸೊ ಫೈನಲಾಗಿ ಮಾಡಿದ್ದೀನಿ. ಬಟ್ ಇಲ್ಲಿ ಒಂದೇ ಒಂದು ಲೈಟ್ ಇಲ್ಲ ಅನ್ನೋದೊಂದು ಬಿಟ್ಟರೆ, ಅಂದರೆ ಹ್ಯಾಂಗಿಂಗ್ ಲೈಟ್ ಇಲ್ಲ ಅನ್ನೋದೊಂದು ಬಿಟ್ಟರೆ ಫುಲ್ಲು ಕಂಪ್ಲೀಟಾಗಿ ನಾನು ನಿಮಗೆ ತೋರಿಸಿದ್ದೀನಿ ನಮ್ಮ ದೇವ್ರ ಮನೆಯನ್ನು. ಸೊ ಇದಾಗಿರುತ್ತೆ ನಮ್ಮ ದೇವ್ರ ಮನೆ. ಸೊ ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ.
ಸೊ ಫ್ರೆಂಡ್ಸ್, ನಮ್ಮ ಒಂದು ದೇವ್ರ ಮನೆ ಟೂರ್ನ ನೋಡ್ಕೊಂಡು ಬಂದ್ರಿ, ಹೇಗನ್ನಿಸ್ತು? ಇಷ್ಟ ಆಯಿತಾ? ಸೊ ನಮ್ಮ ಮನೆ ದೇವ್ರ ಮನೆ ತುಂಬ ಚಿಕ್ಕದಾಗಿ ಪುಟ್ಟದಾಗಿ ಇದೆ. ಸೊ ಹೇಗನ್ನಿಸ್ತು ಏನು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಯಾರು ನನ್ನ ದೇವ್ರ ಮನೆಯ ಟೂರ್ ಕೇಳಿದ್ರಿ, ಸೊ ಅವ್ರಿಗೆ ಇದು ಕಂಪ್ಲೀಟ್ ಆಗಿದೆ ಅಂತ ಭಾವಿಸ್ತೀನಿ. ಸೊ ಈ ಒಂದು ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಜೊತೆಗೆ ಬೇರೆ ಯಾವ ಥರ ವೀಡಿಯೋ ಬೇಕು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? Thank you, thank you for watching. See in the next vlog. Bye bye.